ಅಖಂಡ ಭಾರತ ಅನ್ನುವಂಥದ್ದು ನಮ್ಮ ಜೀವನದ ಕನಸು, ಅದು ವ್ರತ. ಆದರೆ ಅದಕ್ಕೆ ಬೇಕಾದಂಥ ತಯಾರಿಯನ್ನು ನಾವು ಕೇವಲ ಉಪದೇಶ ಮಾಡ್ತಾ ಇದ್ರೆ, ಘೋಷಣೆ ಮಾಡ್ತಾ ಇದ್ರೆ ಆಗೋದಿಲ್ಲ. ಹಿಂದೂ ಸಮಾಜ ಅದಕ್ಕೆ ಮಾನಸಿಕವಾಗಿ ತಯಾರಾಗಬೇಕು. ನಾವು ಇವತ್ತು ನಮ್ಮ ಸಮಾಜದಲ್ಲಿರುವಂಥ ಜನರನ್ನೇ ರಕ್ಷಣೆ ಮಾಡ್ಕೊಳ್ದೇ ಇದ್ರೆ, ಯಾರು ನಲವತ್ತೇಳರಲ್ಲಿ ಒಡೆದು ಹೊರಗಡೆ ಹೋಗಿದಾರೋ ಅವ್ರ ಬಗ್ಗೆ ನಾವು ಚಿಂತೆ ಮಾಡೋಕ್ಕೆ ಆಗೋದಿಲ್ಲ. ನಾಳೆ ಭೌಗೋಳಿಕವಾಗಿ ಯಾವುದು ವಿಭಜಿತವಾಗಿದೆ ಅದು ಸೇರಿದಾಗ ಆ ಒಂದು ಸ್ಥಿತಿಯನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಭಾರತದ ಸಮಾಜ ಇವತ್ತು ತಯಾರಿದೆಯೇನೋ?
ಸಂಘ ಅನೇಕ ವರ್ಷಗಳಲ್ಲಿ ಅಖಂಡ ಭಾರತದ ಬಗ್ಗೆ ಬಲವಾಗಿ ಪ್ರತಿಪಾದನೆ ಮಾಡ್ತಾ ಇದ್ದಂಥದ್ದು ಅವಾಗವಾಗ ಕಾಣಿಸ್ತಾ ಇತ್ತು. ಅಖಂಡ ಭಾರತ ಸಂಕಲ್ಪ ದಿನಗಳನ್ನು ಸಹಿತ ಈಗಲೂ ಆಚರಣೆ ಆಗ್ತಾ ಇವೆ. ಆದರೆ ಸಂಘದ ಮುಖ್ಯಸ್ಥರ ಮತ್ತು ಅನೇಕ ಭಾಷಣಗಳಲ್ಲಿ ಈ ಸಂದರ್ಭಗಳಲ್ಲಿ ಅಖಂಡ ಭಾರತದ ವಿಚಾರ ಪ್ರಸ್ತಾಪ ಆಗಿದ್ದು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡಿಮೆ. ಇದು ಸಂಘದ ನಿಲುವಿನಲ್ಲಿ ಏನಾದರೂ ಬದಲಾವಣೆ ಇದೆಯಾ, ಅಥವಾ ಅಖಂಡ ಭಾರತದ ಕುರಿತು ಸಂಘದ ಇವತ್ತಿನ ನಿಲುವು ಏನಿದೆ?
ದೇಶ ವಿಭಜನೆಯಾದಾಗ ಅದರ ಒಂದು ಪರಿಣಾಮ ಮತ್ತು ಅದರ ಒಂದು ನೆನಪು ಅನೇಕ ವರ್ಷಗಳಿದ್ದರಿಂದ ಸ್ವಾಭಾವಿಕವಾಗಿ ಅವತ್ತಿನ ಒಂದು ಸಮಸ್ಯೆಯಲ್ಲಿ ನಮ್ಮ ದೇಶದ ಮೇಲೆ ಆದಂಥ ಒಂದು ಬಹುದೊಡ್ಡದಾದಂಥ ಆಘಾತ ಅದು ಇತ್ತೀಚಿನ ಶತಕಗಳಲ್ಲಿ. ಮತ್ತು ಇದು ಆಗಿದ್ದಂಥದ್ದು ಈ ಆಘಾತ ನಮ್ಮ ದೇಶವನ್ನು ಮತೀಯ ಆಧಾರದ ಮೇಲೆ ವಿಭಜನೆ ಮಾಡಿತ್ತು, ಮುಸ್ಲಿಮರು ಮತ್ತು ಹಿಂದೂಗಳು ಅಂತ. ಆದ್ದರಿಂದ ಭಾರತ ಅಖಂಡವಾಗಿರಬೇಕು ಅನ್ನುವಂಥದ್ದು ಕೇವಲ ಭೌಗೋಳಿಕ ಅಖಂಡತೆ ಅಷ್ಟೇ ಅಲ್ಲ, ನಾವು ಒಂದು ದೇಶದ ಮಕ್ಕಳು ಪರಸ್ಪರ ಮಾನಸಿಕವಾಗಿ ವಿಭಜನೆ ಆಗಿ ಹೋಗ್ತಿದ್ದೀವಿ. ಇದನ್ನು ಅವತ್ತು ಹೇಳಿದೆ, ಇವತ್ತು ಹೇಳ್ತಾ ಇದ್ದೀವಿ ನಾವು. ಈ ದೇಶದಲ್ಲಿ ಹುಟ್ಟಿದವರು ಎಲ್ಲರೂ ಕೂಡ ನೀವು ಆಚರಣೆ ಮಾಡುವಂಥ ಪೂಜಾ ಪಾಠ ಏನೇ ಇರಲಿ, ನಾವು ಒಂದು ಇದು ನಾವು ಈ ದೇಶದಲ್ಲಿ ಎಲ್ಲ ಧರ್ಮೀಯರಿಗೂ ಎಲ್ಲ ಮತೀಯರಿಗೂ ಇದನ್ನು ಹೇಳ್ಕೊಂಡು ಬಂದಿದ್ದೆ ಸಂಘ. ಅದರಿಂದ ಅಖಂಡವಾಗಿರಬೇಕಾದ್ದು ಕೇವಲ ಭೌಗೋಳಿಕವಾದಂಥ ಅಖಂಡ ಭಾರತದ ಮಾತ್ರ ಪ್ರಶ್ನೆ ಅಲ್ಲ. ಯಾವ ಭಾರತ ಇದೆಯೋ ಅದು ಅಖಂಡವಾಗಿರಬೇಕು, ಸಮಾಜ ಕೇವಲ ಭೂಮಿ ಅಷ್ಟೇ ಅಲ್ಲ.
ಹೌದು.
ಎರಡನೇದು, ಭೌಗೋಳಿಕವಾಗಿ ಅಖಂಡವಾದ್ದನ್ನು ಇದರಲ್ಲೇನೋ ವ್ಯತ್ಯಾಸ ಇದೆ ಅಂತಿಲ್ಲ. ಇವತ್ತಿಗೂ ಕೂಡ ಅಖಂಡ ಭಾರತ ಸಂಕಲ್ಪ ದಿನವನ್ನು ಸ್ವಯಂ ಸೇವಕರು ಬೇರೆ ಬೇರೆ ವೇದಿಕೆಗಳಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಆದರೆ ಇವತ್ತು ಜಗತ್ತಿನಲ್ಲಿ ಒಂದು ಜಿಯೋ ಪಾಲಿಟಿಕ್ಸ್ ಇದೆ, ಅದು ಕೂಡ ಸಾಕಷ್ಟು ಅದರಲ್ಲಿ ಪರಿವರ್ತನೆ ಆಗಿದೆ. ನಾವು ಭಾರತದೊಳಗಿರುವಂಥ ಹಿಂದೂ ಸಮಾಜ ಸಶಕ್ತವೂ ಸಂಘಟಿತವೂ ಆಗದೇನೆ ಕೇವಲ ಕನಸನ್ನು ಹೇಳ್ತಾ ಇದ್ದರೆ ಅದು ಫಲಿಸೋದು ಸಾಧ್ಯ ಇಲ್ಲ. ಅದರಿಂದ ಭಾರತ ಹಿಂದೂ ಸಮಾಜ ಸಂಘಟಿತವಾಗಿ ತನ್ನ ಶಕ್ತಿಯನ್ನು ತೋರಿಸುವಂಥ ಸ್ಥಿತಿಗೆ ಬಂದಾಗ ಜಗತ್ತು ಅದರ ಎದುರಿಗೆ ಸ್ವಾಭಾವಿಕವಾಗಿ ಅದನ್ನು ಗುರುತಿಸುತ್ತೆ. ನಾವು ಇವತ್ತು ನಮ್ಮ ಸಮಾಜದಲ್ಲಿರುವಂಥ ಜನರನ್ನೇ ರಕ್ಷಣೆ ಮಾಡ್ಕೊಳ್ದೇ ಇದ್ದರೆ, ಯಾರು ನಲವತ್ತೇಳರಲ್ಲಿ ಒಡೆದು ಹೊರಗಡೆ ಹೋಗಿದ್ದಾರೋ ಅವ್ರ ಬಗ್ಗೆ ನಾವು ಚಿಂತೆ ಮಾಡೋಕ್ಕೆ ಆಗೋದಿಲ್ಲ.
ಅದರಿಂದ ಸಂಘ ಒಂದು ವ್ಯಾವಹಾರಿಕತೆ, ಒಂದು ಇರುವಂಥ ಗುರಿ, ಒಂದು ಕನಸು. ಆದರೆ ಇವತ್ತು ಅದಕ್ಕೆ ಬೇಕಾದಂಥ ವ್ಯಾವಹಾರಿಕವಾದಂಥ ಕೆಲವು ಹೆಜ್ಜೆಗಳು. ಆದ್ದರಿಂದ ಒಂದು ಇದು ಬೈಫೋಕಲ್, ಇದು ದೀರ್ಘಕಾಲೀನ ಲಕ್ಷ್ಯ ಅಥವಾ ಗುರಿ ಏನು ಮತ್ತು ಅಲ್ಪಕಾಲೀನ ನಡೆ ಏನಾಗಿರಬೇಕು. ಅದರಿಂದ ಅಖಂಡ ಭಾರತ ಅನ್ನುವಂಥದ್ದು ನಮ್ಮ ಜೀವನದ ಕನಸು, ಅದು ವ್ರತ. ಆದರೆ ಅದಕ್ಕೆ ಬೇಕಾದಂಥ ತಯಾರಿಯನ್ನು ನಾವು ಕೇವಲ ಉಪದೇಶ ಮಾಡ್ತಾ ಇದ್ದರೆ, ಘೋಷಣೆ ಮಾಡ್ತಾ ಇದ್ದರೆ ಆಗೋದಿಲ್ಲ. ಹಿಂದೂ ಸಮಾಜ ಅದಕ್ಕೆ ಮಾನಸಿಕವಾಗಿ ತಯಾರಾಗಬೇಕು. ಯಾಕೆ ನಾಳೆ ಭೌಗೋಳಿಕವಾಗಿ ಯಾವುದು ವಿಭಜಿತವಾಗಿದೆ ಅದು ಸೇರಿದಾಗ ಆ ಒಂದು ಸ್ಥಿತಿಯನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಭಾರತದ ಸಮಾಜ ಇವತ್ತು ತಯಾರಿದೆಯೇನೋ? ಅದು ತಯಾರಿಲ್ಲದೇ ಇದ್ದರೆ ನಾವು ಕೇವಲ ಒಣ ಕನಸನ್ನು ಹೇಳೋದ್ರಲ್ಲಿ ಏನು ಲಾಭ ಇದೆ?